ಈ ಆತ್ಮ ಸಾಕ್ಷಾತ್ಕಾರ ಅಥವಾ ದರ್ಶನವನ್ನು ಪಡೆದಂಥ ವ್ಯಕ್ತಿಗಳ ಜೀವನ ಹೊರ ಜಗತ್ತಿಗೆ ಕೆಲವು ಸ್ವಭಾವಗಳು ಒಂದೇ ರೀತಿಯಾಗಿ ಮನುಷ್ಯರಂತೆ ಇದ್ದರೂ ಕೂಡ ಒಳಗಡೆಗೆ ಅವರು ಏನು ಅನ್ನೋದನ್ನ ಆ, ತಿಳಿದುಕೊಳ್ಬೇಕು ಅಂತಂದ್ರೆ ಸಾಮಾನ್ಯರಿಗೆ ಕಷ್ಟ. ಅದಕ್ಕೆ ಶ್ರೀ ಮಾತೆಯವರು ಒಮ್ಮೆ ಹೇಳ್ತಾರೆ, ಗೋಲಾಪ್ ಜಪದ ಮೂಲಕ ಪರಿಪೂರ್ಣತೆಯನ್ನು ಸಾಧಿಸಿರುವುದು ಅಂತ ಹೇಳ್ತಾರೆ. ಶ್ರೀ ಮಾತೆಯವರು ಹೇಳಿದ ಮೇಲೆ ಮತ್ತಿನ್ಯಾರ ಸರ್ಟಿಫಿಕೇಟ್ ಅವಶ್ಯಕತೆ ಇಲ್ಲ. ಗೋಲಾಪ್ ಜಪದ ಮೂಲಕ ಪರಿಪೂರ್ಣತೆಯನ್ನು ಸಾಧಿಸಿದರು ಅಂತ. ಉದ್ಬೋಧನದಲ್ಲಿದ್ದಾಗ ಗೋಲಾಪ್ ಮಾಳ ದಿನಚರಿ ಹೀಗಿತ್ತು ಅಂತ. ಬೆಳಗಿನ ಜಾವ ನಾಲ್ಕು ಗಂಟೆಗೂ ಮುಂಚೆನೆ ಎದ್ದು ಕೈಕಾಲು ತೊಳೆದು ಕೈಕಾಲು ಮುಖ ತೊಳೆದು ತನ್ನ ಕೋಣೆಯಲ್ಲಿ ಮೂರು ಗಂಟೆ ಕಾಲ ಅವಳು ಜಪಧ್ಯಾನದಲ್ಲಿ ಕೂತ್ಕೊಳ್ತಾ ಇದ್ಲಂತೆ. ನೋಡಿ, ಹೊರಗಡೆಗೆ ನಾವು ಈ ವ್ಯವಹಾರಗಳನ್ನ, ಈ ಮಾತು, ಅವಳ ಮಾತುಗಳನ್ನು ಕೇಳಿದಾಗ ಆಕೆಗೆ ಏನು ಆಧ್ಯಾತ್ಮಿಕತೆಯ ಇದು ಗೊತ್ತಿಲ್ಲ, ಸುಮ್ಮನೆ ಶಾರದಾ ಮಾತೆಯವ್ರ ಸೇವೆ ಮಾಡ್ಕೊಂಡಿದ್ಲೇನೋ ಅಂತ ಅನಿಸುತ್ತೆ. ಆದರೆ ಮೂರು ಗಂಟೆ ಕಾಲ ಅವಳು ಜಪ ಮಾಡ್ತಾ ಇದ್ರು. ಅನಂತರ ದೇವರ ಮನೆಗೆ ಹೋಗಿ ಶ್ರೀ ರಾಮಕೃಷ್ಣರಿಗೂ ಶ್ರೀ ಮಾತೆಯವರಿಗೂ ನಮಸ್ಕರಿಸ್ತಾ ಇದ್ಲು. ಅನಂತರ ಅಡುಗೆ ಮನೆಯ ಭಂಡಾರಕ್ಕೆ ಹೋಗಿ ತರಕಾರಿ ತೆಗೆದು ಅಡುಗೆಯವನಿಗೆ ಕೊಡುವ ಕೊಡುವುದು. ಅನಂತರ ಅವನು ತನ್ನ ಕೆಲಸ ಪ್ರಾರಂಭಿಸಲೆಂದು ತಾನೂ ಸ ತರಕಾರಿ ಹೆಚ್ಚಲು ಕುಳಿತುಕೊಳ್ಳುವಳು. ಆಮೇಲೆ ಶ್ರೀ ಮಾತೆಯವರ ಜೊತೆಗೆ ಗಂಗಾ ನದಿಗೆ ಸ್ನಾನಕ್ಕೆ ಹೋಗುವಳು. ಬರುವಾಗ ದೊಡ್ಡ ಹಿತ್ತಾಳೆ ಬಿಂದಿಗೆಯಲ್ಲಿ ಪೂಜೆಗಾಗಿ ಗಂಗಾ ನದಿ ನೀರನ್ನು ತರುವಳು. ಮತ್ತೆ ಅಡಿಗೆ ಮನೆಗೆ ಹೋಗಿ ಯೋಗಿನ್ಮಾ ಜೊತೆಗೆ ತರಕಾರಿ ಹೆಚ್ಚುವ ಕಾಯಕವನ್ನು ಮುಂದುವರಿಸುವಳು. ದಿನಕ್ಕೆ ಸುಮಾರು ಒಂದು ನೂರು ಬೀಡಾಗಳನ್ನು ಅವಳು ತಯಾರಿಸ್ತಾ ಇದ್ಲಂತೆ. ಒಂದು ನೂರು ಬೀಡ ಶ್ರೀಮಾತೆಯವರ ಹತ್ತಿರ ಬರ್ತಕ್ಕಂಥ ಭಕ್ತರಿಗೆ ಶ್ರೀಮಾತೆಯವರು ಅದನ್ನು ಕೊಡ್ತಾ ಇದ್ರು. ಅಷ್ಟು ಬೀಡವನ್ನ ಹ್ಮ್ ಅವಳೇ ತಯಾರು ಮಾಡ್ತಾ ಇದ್ಲಂತ. ಮತ್ತೆ ಅಡಿಗೆ ಮನೆಗೆ ಹೋಗಿ ಇದೆಲ್ಲ ತರಕಾರಿ ಹೆಚ್ಚೋದೆಲ್ಲ ಮಾಡ್ತಿದ್ಲು. ಪೂಜೆಗೆ ಅನ್ನ ಭೋಗ ನೈವೇದ್ಯ ಆದ್ಮೇಲೆ ಶ್ರೀ ಮಾತೆಯವರಿಗೆ ಪ್ರಸಾದವನ್ನು ಬೇರೆಯಾಗಿ ತೆಗೆದಿಟ್ಟು ಉಳಿದುದನ್ನು ಸನ್ಯಾಸಿಗಳು, ಭಕ್ತರು ಹಾಗೂ ಅಲ್ಲಿ ಕೆಲಸಗಾರರು ಎಲ್ಲರಿಗೂ ಆಕೆ ಬಡಿಸ್ತಾ ಇದ್ಲು. ಊಟವಾದ ಮೇಲೆ ಗೋಲಾಪ್ಮ ವಿಶ್ರಾಂತಿ ಪಡೆದು ಅನಂತರ ಮಹಾಭಾರತ, ಗೀತಾ ಅಥವಾ ಶ್ರೀರಾಮಕೃಷ್ಣ ವಿವೇಕಾನಂದರುಗಳ ಮೇಲಿನ ಯಾವುದಾದ್ರು ಪುಸ್ತಕವನ್ನ ಓದ್ತಾ ಇದ್ಲು. ಮಧ್ಯಾಹ್ನದ ವೇಳೆಯಿಂದ ಅವಳು ರಾತ್ರಿಗೆ ತರಕಾರಿ ಹೆಚ್ಚುವುದರಲ್ಲಿಯೂ ಅಲ್ಲಿರುವ ಸನ್ಯಾಸಿಗಳ ತಲೆದಿಂಬು, ಸೊಳ್ಳೆ ಪರದೆ ಇತ್ಯಾದಿಗಳು ಹರಿದಿದ್ದರೆ ಹೊಲಿಯುವುದರಲ್ಲಿಯೂ ಕಳೆಯುತ್ತಿದ್ದಳು. ಅನಂತರ ಶ್ರೀ ಮಾತೆಯವರನ್ನೇ ಮಾತನಾಡುವಳು ಮತ್ತು ಅಥವಾ ಹತ್ತಿರವಿದ್ದ ಬಲರಾಮ ಬಸುವಿನ ಮನೆಗೆ ಹೋಗ್ತಾ ಇದ್ಲು. ಸಂಜೆ ಆರತಿ ಆದ ಮೇಲೆ ಶ್ರೀ ರಾಮಕೃಷ್ಣರಿಗೂ ಶ್ರೀ ಮಾತೆಯವರಿಗೂ ಮತ್ತೊಮ್ಮೆ ಪ್ರಣಾಮ ಸಲ್ಲಿಸಿ ಅನಂತರ ತನ್ನ ಕೊಠಡಿಗೆ ಹೋಗಿ ರಾತ್ರಿ ಒಂಬತ್ತು ಗಂಟೆವರೆಗೂ ಧ್ಯಾನ ಜಪಗಳಲ್ಲಿ ಕಳೀತಾ ಇದ್ಲು. ರಾತ್ರಿ ಊಟದ ಸಮಯದಲ್ಲಿ ನೈವೇದ್ಯದ ಸಿಹಿ ತಿಂಡಿ ಮುಂತಾದವುಗಳನ್ನ ಎಲ್ಲರಿಗೂ ಹಂಚ್ತಾ ಇದ್ರು ಅಂತ. ಅದಕ್ಕೆ ಅವಳ ಸ್ವಭಾವದ ಬಗ್ಗೆ ಸ್ವಾಮಿ ಚೇತನಾನಂದಜಿಯವರು ಬರೆದಿದ್ದಾರೆ. ಗೋಲಾಪ್ ಮಾಳಿಗೆ ಎಲ್ಲವೂ ಚೊಕ್ಕಟವಾಗಿರಬೇಕು, ಎಲ್ಲವೂ ಪಾಂಕ್ತವಾಗಿ ಅಂದರೆ ನೀಟಾಗಿ ಇರಬೇಕು. ಅವುಗಳ ಸ್ಥಳ ಯಾವ್ಯಾವ ವಸ್ತು ಯಾವ ಸ್ಥಳದಲ್ಲಿರಬೇಕು ಅಲ್ಲೇ ಇರಬೇಕು.
ಯಾರಾದರೂ ಯಾವ್ದಾದ್ರು ಉಪಯೋಗಿಸಿದ ಬಟ್ಟೆಯನ್ನು ಎಲ್ಲಿಯಾದ್ರೂ ಬಿಟ್ಟರೆ ಅದನ್ನು ಅವಳು ಅಲ್ಲಿಂದ ಎತ್ತಿ ಒಗೆದು ಅದರ ಜಾಗದಲ್ಲಿ ಮಡಿಸಿ ಇಡ್ತಾ ಇದ್ಲು. ದೇವರ ಪೂಜೆ ಸಾಮಗ್ರಿಗಳು, ಅಡುಗೆ ಪಾತ್ರೆಗಳು ಎಷ್ಟಿವೆ, ಎಲ್ಲಿವೆ ಎಂಬುದೆಲ್ಲ ಅವಳಿಗೆ ಚೆನ್ನಾಗಿ ಗೊತ್ತಿರ್ತಾ ಇತ್ತು. ಅವಳು ಯಾವುದನ್ನು ವ್ಯರ್ಥ ಮಾಡಲು ಬಿಡ್ತಾ ಇರಲಿಲ್ಲ. ಶ್ರೀ ಮಾತೆಯವರು ಸಹ ಅದನ್ನು ಅನುಮೋದಿಸುತ್ತಿರಲಿಲ್ಲ. ಯಾವ ಪಾತ್ರೆಯಾದರೂ ಹಳೆಯದಾಗಿ ಉಪಯೋಗದಲ್ಲಿ ಇದ್ದಿದ್ರೆ, ಉಪಯೋಗ ಇಲ್ಲ ಅಂತಂದ್ರೆ ಅದನ್ನು ಕೊಟ್ಟು ಬೇರೆ ಪಾತ್ರೆಗಳನ್ನ, ಹೊಸ ಪಾತ್ರೆಗಳನ್ನ ತೆಗೆದುಕೊಳ್ತಾ ಇದ್ಲು ಅಂತೆ. ಹೀಗೆಲ್ಲ ಮನೆ ಕೆಲಸಗಳನ್ನ ಅಚ್ಚುಕಟ್ಟಾಗಿ ಅವಳು ಮಾಡ್ತಾ ಇದ್ದು. ಒಂದಿನ ಗೋಲಾಪ್ಮ ಉದ್ಬೋಧನದಲ್ಲಿ ಶ್ರೀ ಮಾತೆಯವರ ಆ ಬಾತ್ರೂಮನ್ನ ಬಚ್ಚಲನ್ನು ಚೊಕ್ಕಟವಾಗಿ ಗೊಳಿಸಿ ಅನಂತರ ತನ್ನ ಬಟ್ಟೆ ಬದಲಾಯಿಸಿ ನೈವೇದ್ಯಕ್ಕಾಗಿ ಹಣ್ಣು ಹಂಪಲ ಹಣ್ಣು ಹೆಚ್ಚಲು ಕುಳಿತುಕೊಳ್ತಾ ಇದ್ಲು. ಇದನ್ನು ನೋಡಿದ ಶ್ರೀ ಮಾತೆಯವರ ಸೋದರ ಸೊಸೆ ನಾ ನಳಿನಿ, ಆಕೆಗೆ ಸ್ವಲ್ಪ ಮಡಿ ಹುಚ್ಚು ಜಾಸ್ತಿ, ಅವಳು ಆ ಗೋಲಾಪ್ಮಾಳಿಗೆ ಹೇಳಿದ್ಲು, ಹೋಗಿ ಗಂಗೆ ಹೋಗಿ ಸ್ನಾನ ಮಾಡಿ ಶುದ್ಧವಾಗಿ ಬಂದು ಅನಂತರ ಹಣ್ಣು ಹೆಚ್ಚಲು ಕುಳಿತುಕೊಳ್ಳು ಅಂತ ಹೇಳಿದ್ಲು. ಅವಾಗ ಗೋಲಾಪ್ಮ, ನೀನೇ ಬೇಕಾದ್ರೂ ಹೋಗಿ ಸ್ನಾನ ಮಾಡು ಎಂದರು. ಶ್ರೀ ಮಾತೆಯವರು ನಳಿನಿಗೆ ಹೇಳ್ತಾ ಹೇಳ್ತಾರೆ, ಇದು ಬಹಳ ಮುಖ್ಯವಾದದ್ದು ಮಾತು. ಈ ಮಾತಿಗೋಸ್ಕರ ಈ ಘಟನೆಯನ್ನ ಹೇಳ್ತಾ ಇರೋದು. ಏನಂತಂದ್ರೆ, ಗೋಲಾಪ್ಮ ಮನಸ್ಸು ಪರಿಶುದ್ಧವಾದದ್ದು, ಶ್ರೀ ಮಾತೆಯವರು ಹೇಳ್ತಾ ಇದ್ದಾರೆ, ಉದಾತ್ತವಾದದ್ದು. ಅದಕ್ಕೆ ಅವಳನ್ನ ಮಡಿ ಮೈಲಿಗೆಗಳು ಅಷ್ಟೊಂದಾಗಿ ಕಾಡುವುದಿಲ್ಲ. ಇದೇ ಅವಳ ಕೊನೆಯ ಜನ್ಮ ಅಂತ ಶ್ರೀ ಮಾತೆಯವರು ಹೇಳ್ತಾರೆ. ಅವಳ ಮನಸ್ಸು ಅಷ್ಟು ಪರಿಶುದ್ಧ, ಅವಳ ಅವಳು ಇದೇ ಕೊನೆಯ ಜನ್ಮ ಅಂತ ಹೇಳ್ತಾರೆ. ಕೊನೆಗೆ ಆ ವಾರಣಾಸಿಗೆ ಕೊನೆಯ ಸಾರಿ ಭೇಟಿ ಕೊಟ್ಟಾಗ ಶ್ರೀ ಮಾತೆಯವರು ಒಂದು ದಿನ ಕಲ್ಕತ್ ಗೋಲಾಪ್ಮ ಮತ್ತಿತರರೊಂದಿಗೆ ಕೂತಿದ್ದಾಗ ಅವರನ್ನು ಎಂದೂ ನೋಡಿಲ್ಲದ ಒಬ್ಬ ಹೆಂಗಸು ಅವರಿಗೆ ಗೌರವ ಸಲ್ಲಿಸಬೇಕು ಅಂತ ಬಂದ್ಲು ಶ್ರೀ ಮಾತೆಯವರ ಹತ್ತಿರ. ಆದರೆ ನೋಡೋದಕ್ಕೆ ಶ್ರೀ ಮಾತೆಯವರಿಗಿಂತ ಜೋರಾಗಿ ಮೈ ಜೋರು ಮೈಕಟ್ಟು ಆ ಸ್ವಲ್ಪ ಆಕರ್ಷಣೆ ಕಂಡಂಥವಳು ಗೋಲಾಪ್ಮ. ಅದಕ್ಕೆ ಆ ಹೆಣ್ ಹೆಣ್ಮಗಳು ಹೋಗಿ ಶ್ರೀ ಮಾತೆಯವರ ಗೋಲಾಪ್ಮಾಳೇ ಶ್ರೀ ಮಾತೆಯವರು ಅಂತ ತಿಳ್ಕೊಂಡು ಅವರ ಹತ್ತಿರ ಹೋಗಿ, ಆ ಗೋಲಾಪ್ಮಾಳ ಹತ್ತಿರ ಹೋಗಿ ನಮಸ್ಕಾರ ಮಾಡಕ್ ಹೋಗ್ತಾಳೆ. ಅವಾಗ ಗೋಲಾಪ್ಮ, ಏ ನಾನಲ್ಲ ಅಲ್ಲಿದ್ದಾರೆ ಅಂತ ಶ್ರೀ ಮಾತೆಯನ್ನು ತೋರಿಸ್ತಾಳೆ. ಶ್ರೀ ಮಾತೆಯವರು ಒಂದ್ ಸ್ವಲ್ಪ ತಮಾಷೆ ಮಾಡೋಣ ಅಂತೇಳಿ, ಇಲ್ಲ ನಾನಲ್ಲ ಅವಳೇ ಅಂತೇಳಿ ಮತ್ತೆ ಅವಳ ಹತ್ತಿರ ಕಳಿಸ್ತಾರೆ. ಹೀಗೆ ಅಲ್ಲಿಗೆ ಇಲ್ಲಿಗೆ ಓಡಾಡ್ತಾ ಇದ್ದಾಗ ಶ್ರೀಮಾ ಇವಳು ಹೇಳ್ತಾಳೆ, ಅಂದ್ರೆ ಶ್ರೀಮಾತೆಯವ್ರ ಜೊತೆಗೆ ಅಷ್ಟೊಂದು ಸಲುಗೆ ಇದ್ರು, ಶ್ರೀಮಾತೆಯವರೇ ಕೆಲವು ಸಾರಿ ಏನಾದರೂ ಮಾಡಿದಾಗ ಅವರಿಗೆ ಜೋರು ಮಾಡುತ್ತೆ ಇದ್ರೂ ಕೂಡ ಗೋಲಾಪ್ಮಾಳಿಗೆ ಶ್ರೀಮಾತೆಯವ್ರ ಬಗ್ಗೆ ಎಂಥ ಭಾವನೆ ಇತ್ತು ಅಂತಂದ್ರೆ, ಅವಳು ಆ ಬಂದಂತ ಹೆಣ್ಮಗಳಿಗೆ ಉದ್ದೇಶಿಸಿ ಹೇಳ್ತಾಳೆ, ನಿನಗೆ ದಿವ್ಯತೆಯ ಮುಖ ಯಾವುದು, ಕೇವಲ ಮನುಷ್ಯರ ಮುಖ ಯಾವುದು ಎಂದು ಗೊತ್ತಾಗುದಿಲ್ವೇ? ನೋಡಿ, ಬಹಳ ಜನರಿಗೆ ಇದು ಗೊತ್ತಾಗಲ್ಲ. ದಿವ್ಯತೆ, ಹಿರಿತನ, ಪೂಜ್ಯತೆ ಯಾರಿಗಿರುತ್ತೆ ಅಂತ ಬಹಳ ಜನರಿಗೆ ಗೊತ್ತಾಗೋದಿಲ್ಲ. ಹೊರಗಿನ ಯಾವುದೋ ಆಡಂಬರಕ್ಕಿರ್ತಕ್ಕಂಥ ವ್ಯಕ್ತಿಗಳನ್ನ ಬಹಳ ದೊಡ್ಡ ವ್ಯಕ್ತಿಗಳಂತ ಭಾವಿಸೋದಕ್ಕೆ ಭಾವಿಸ್ತಾರೆ. ಯಾಕೆಂದ್ರೆ ಜನರಿಗೆ ಅದನ್ನು ಗುರುತಿಸುವಂಥ ಶಕ್ತಿ ಇಲ್ಲ ಅನ್ನೋದನ್ನ ಗೋಲಾಪ್ಮ ಇವುಗಳ ಮೂಲಕ ಹೇಳ್ತಾ ಇದ್ದಾಳೆ. ಕೇವಲ ಮನುಷ್ಯರ ಮುಖ ಯಾವುದು ಮತ್ತು ದಿವ್ಯತೆ ಮುಖ ಯಾವುದು ಅಂತ ನಿನ್ಗೆ ಗೊತ್ತಾಗಲ್ವಾ? ಆಗ ಆಗಂತುಕಗಳಿಗೆ ಶ್ರೀ ಮಾತೆಯವರ ಕೃಪಾಪೂರ್ಣ ತೇಜಸ್ಸಿನ ದಿವ್ಯತೆಯನ್ನು ಗುರುತಿಸಲು ಸಾಧ್ಯವಾಯಿತು ಅಂತ. ಹೀಗೆ ಶ್ರೀಮಾತೆಯವರು ಸಾವಿರದ ಒಂಬೈನೂರ ಇಪ್ಪತ್ತು ಜುಲೈ ಇಪ್ಪತ್ತೊಂದರಂದು ದೇಹವನ್ನು ಬಿಡ್ತಾರೆ. ನಂತರ ಗೋಲಪ್ಪ ನಾಲ್ಕು ವರ್ಷ ಇರ್ತಾಳೆ. ತನ್ನ ಸೇವಾ ಕಾರ್ಯವನ್ನು ಅವಳು ಎಂದಿನಂತೆ ಮುಂದುವರಿಸ್ತಾಳೆ. ಅವಳ ಹೃದಯದಲ್ಲಿದ್ದಂಥ ಸ್ವಲ್ಪ ತೊಂದರೆ ಹೆಚ್ಚಾಗ್ತಾ ಹೋಗ್ತದೆ. ಆ ಗೋಲಾಪ್ಮ ಕೆಲವು ಸ್ತ್ರೀ ಭಕ್ತರಿಗೆ ಹೇಳ್ತಾಳೆ, ಯೋಗಿನ್ ಅಂದ್ರೆ ಯೋಗಿನ್ಮ ಶುಕ್ಲ ಪಕ್ಷದಲ್ಲಿ ತೀರ್ಕೊಂಡ್ಳು, ನಾನು ಕೃಷ್ಣ ಪಕ್ಷದಲ್ಲಿ ಕಣ್ಣು ಮುಚ್ಚುವೆ ಅಂತೂ ಅಂತ ಅವಳೇ ತನ್ನ ಸಾವಿನ ಬಗ್ಗೆ ಮುನ್ಸೂಚನೆಯನ್ನ ಕೊಡ್ತಾಳೆ. ಸಾವಿರದ ಒಂಬೈನೂರ ಇಪ್ಪತ್ನಾಲ್ಕು ಡಿಸೆಂಬರ್ ಹತ್ತೊಂಬತ್ತರಂದು ಮಧ್ಯಾಹ್ನ ನಾಲ್ಕು ಗಂಟೆಗೆ ಅವಳು ಶ್ರೀ ಮಾತೆಯವರ ನಿವಾಸದಲ್ಲಿ ಉದ್ಬೋಧನದಲ್ಲಿ ತನ್ನ ಶರೀರವನ್ನ ಬಿಡ್ತಾಳೆ. ಹೀಗೆ ಒಂದು ಎಲ್ಲೋ ಹೋಗಿ ಏನೋ ಆಗ್ಬೇಕಾಗಿದ್ದ ಜೀವ ಶ್ರೀರಾಮಕೃಷ್ಣರ ಶ್ರೀ ಮಾತೆಯವರ ಸಂಪರ್ಕದಿಂದ ತನ್ನ ದಿವ್ಯತೆಯನ್ನ ಪಡ್ಕೊಂತು, ಸಾರ್ಥಕತೆಯನ್ನ ಪಡ್ಕೊಂತು. ತನ್ನ ಮೂಲಕ ಶ್ರೀ ಮಾತೆಯವರ ಜೀವನದಲ್ಲಿ, ಶ್ರೀರಾಮಕೃಷ್ಣರ ಜೀವನದಲ್ಲಿ ಆ ತಾನು ವಹಿಸಿದಂತ ವಹಿಸಬೇಕಾದಂಥ ಪಾತ್ರವನ್ನ ಅದು ನಿರ್ವಹಿಸ್ತು ಅನ್ನುವಂಥದ್ದನ್ನ ತಿಳ್ಕೊಂಡಾಗ ಹೊರಗಿನ ದುಃಖಗಳು, ಹೊರಗಿನ ಕೆಲವು ಸಂದರ್ಭಗಳು ಆ ಕೆಲವು ವ್ಯಕ್ತಿಗಳನ್ನ ಅವರ ಜೀವನದಲ್ಲಿ ಅದೇ ಒಂದು ರೀತಿ ಟರ್ನಿಂಗ್ ಪಾಯಿಂಟ್ ಆಗಿ ಹೇಗೆ ಕೆಲಸ ಮಾಡುತ್ತೆ ಅನ್ನೋದಕ್ಕೆ ಈ ಗೋಲಾಪ್ ಮಾಳ ಜೀವನ, ಯೋಗಿನ್ ಮಾಳ ಜೀವನ, ಗೌರಿ ಮಾಳ ಜೀವನ ನೋಡಿದರೆ ಗೊತ್ತಾಗುತ್ತೆ. ಅವರೆಲ್ಲ ಅಂದ್ರೆ ಭಗವಂತನಿಗೋಸ್ಕರ ಬಂದಂಥವ್ರು, ಹಾಗೆ ತಿರುಕೊಳ್ಳೋದಕ್ಕೆ ಒಂದು ಯಾವುದೋ ಒಂದು ಸಂದರ್ಭ, ಒಂದು ಕಾರಣ ಅಂತ ಆಗ್ಬೇಕಾಗತ್ತೆ. ಹಾಗೆ ಇವಳ ಜೀವನದಲ್ಲಿ ಒಂದು ಯಾವುದೋ ಕಾರಣಕ್ಕಾಗಿ ಬಂದ ಆಗಿದ್ದು ಕೊನೆಗೆ ಈ ರೀತಿಯಾದಂಥ ಸಾರ್ಥಕ ಜೀವನವನ್ನ ನಡೆಸುವಂತಾಯಿತು.